ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇನ್ನೇನು ಆಷಾಢ ಮಾಸದ ಮೂರನೇ ಶುಕ್ರವಾರ ಬಂದೇ ಬಿಡ್ತು. ಜುಲೈ 26ನೇ ತಾರೀಕು ಮೂರನೇ ಶುಕ್ರವಾರ. ಅಂದಿನ ದಿವಸ ನೀವು ಮನೇಲಿ ಸರಳವಾಗಿ ಯಾವ ರೀತಿ ಪೂಜೆ ಮಾಡ್ಬೋದು, ಹಾಗೆಯೇ ಒಂದು ಸಣ್ಣ ಪುಟ್ಟ ಪರಿಹಾರಗಳ ಜೊತೆಲಿ ಒಂದು ದೀಪಾರಾಧನೆಯನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನಾವು ಮೊದಲು ಪೀಠದ ಅಲಂಕಾರ ಮಾಡ್ಕೋಬೇಕು. ಪೀಠದ ಮೇಲೆ ಒಂದು ಪುಟ್ಟದಾದ ರಂಗೋಲಿ ಹಾಕೊಳ್ಳಿ. ನಾನು ಒಂದು ಹಳದಿ ವಸ್ತ್ರವನ್ನು ಹಾಕಿದ್ದೇನೆ, ಲಕ್ಷ್ಮಿ ಫೋಟೋವನ್ನು ಇಟ್ಟಿದ್ದೇನೆ. ಈ ಪೂಜೆಯನ್ನು ನೀವು ದೇವರ ಮನೆಯಲ್ಲೇ ಮಾಡ್ಕೊಳ್ಳಿ. ಹಾಗಾಗಿ ಸಪ್ರೇಟಾಗಿ ಫೋಟೋ ಇಡಬೇಕು ಆ ಥರ ಏನಿಲ್ಲ. ನೀವು ಒಂದು ಅಕಸ್ಮಾತಾಗಿ ನಿಮ್ಮ ದೇವರ ಮನೆ ತುಂಬ ಚಿಕ್ಕದಾಗಿತ್ತು, ನಮಗೆ ದೇವರ ಮನೆಯಲ್ಲಿ ಪ್ಲೇಸ್ ಇಲ್ಲ ಅಂತ ಅನ್ನುವಂಥವ್ರು ನೀವು ಉತ್ತರ ದಿಕ್ಕಿನ ಕಡೆಗೆ, ನಿಮ್ಮ ಮನೇಲಿ ಈಗ ಹೆಂಗೆ ನೀವು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀರೋ ಅದೇ ರೀತಿನ ಉತ್ತರ ದಿಕ್ಕಿನ ಕಡೆಗೆ ನೀವು ಅಮ್ಮನವರ ಫೋಟೋ ಇಟ್ಟು ನೀವು ಸಪ್ರೇಟಾಗಿ ವಿಗ್ರಹ ಇಟ್ಟು ಪೂಜೆಯನ್ನು ಮಾಡ್ಕೋಬಹುದು. ನೋಡಿ, ಒಂದು ಪ್ಲೇಟಿನಲ್ಲಿ ಅಕ್ಕಿ ತೆಗೆದುಕೊಂಡಿದ್ದೇನೆ. ಅಕ್ಕಿಯ ಮೇಲೆ ಎರಡು ವಿಳೆದೆಲೆ ಮೇಲೆ ನಾನು ಒಂದು ಸ್ವಸ್ತಿಕ್ ಚಿಹ್ನೆ ಬರೀರಿ, ಇಲ್ಲಾಂದ್ರೆ ಶ್ರೀಮ್ ಅಂತೇಳಿ ಅಮ್ಮನವರ ಒಂದು ಬೀಜಾಕ್ಷರ ಮಂತ್ರವನ್ನು ಬರೆದು ಲಕ್ಷ್ಮೀ ಅಮ್ಮನವರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಲಕ್ಷ್ಮೀ ಅಮ್ಮನವ್ರಿಗೂ ಕೂಡ ಶ್ರೀಗಂಧ ಅರಿಶಿನ ಕುಂಕುಮವನ್ನು ಹಚ್ಚಿ ಒಂದು ಪ್ರತಿಷ್ಠಾಪನೆ ಮಾಡಿಕೊಂಡು ಗೆಜ್ಜೆ ವಸ್ತ್ರವನ್ನು ಹಾಕಿ, ನಿಮ್ಮ ಮನೇಲಿ ಒಂದು ಒಡವೆಗಳಿದ್ರೆ, ಅಂದ್ರೆ ಒಂದು ಪುಟ್ಟದ ಸರ ಇದ್ರೂ ಪರವಾಗಿಲ್ಲ, ಒಂದು ಮುತ್ತಿನ ಹಾರ ಇದ್ರೂ ಪರವಾಗಿಲ್ಲ, ಯಾವುದಾದ್ರೂ ಒಂದು ಪುಟ್ಟದಾದ ಒಂದು ಸರವನ್ನು ಹಾಕಿ ನಂತರದಲ್ಲಿ ಹೂವಿಂದ ಅಲಂಕಾರ ಮಾಡಿ. ಹೂವು ಅಂತ ಬಂದಾಗ ಯಾವ ಹೂವಾದ್ರೂ ಪರವಾಗಿಲ್ಲ, ಮಲ್ಲಿಗೆ ಹೂವು, ಕಮಲದ ಹೂವು ಸಿಕ್ಕರೆ ಇನ್ನೂ ಒಳ್ಳೇದು. ಒಂದು ಸೇವಂತಿಗೆ ಹೂವಾಗಿರ್ಬೋದು, ಮಲ್ಲಿಗೆ ಹೂವು ಜೊತೆಲಿ ಇನ್ನೊಂದು ಸೂಜಿ ಮಲ್ಲಿಗೆ ಬರುತ್ತೆ, ಇವಾಗ ಅದು ಸೀಸನ್, ಅದು ಒಂದು ಮಲ್ಲಿಗೆ ಸಿಗುತ್ತೆ. ಆ ಥರ ಯಾವ ಹೂವು ಸಿಗುತ್ತೋ ಆ ಒಂದು ಸಮಯದಲ್ಲಿ ನೀವು ಅದೇ ಹೂವನ್ನು ತೆಗೆದುಕೊಂಡು ಬಂದು ಪೂಜೆಯನ್ನು ಮಾಡ್ಕೋಬಹುದು. ಇನ್ನು ಪ್ರಸಾದ ಅಂತ ಬಂದಾಗ ನಾನು ತುಂಬ ಸರಳವಾಗಿ ತಿಳಿಸ್ಕೊಡ್ತಿರೋದ್ರಿಂದ ನಾನು ಡ್ರೈ ಫ್ರೂಟ್ಸ್ ಇಟ್ಟಿದ್ದೇನೆ. ಹಾಗೆ ಒಂದು ಲೋಟ ಬಿಸಿಯದಾದ ಒಂದು ಲೋಟ ಹಾಲನ್ನು ಇಟ್ಟಿದ್ದೇನೆ. ಹಾಲಿಗೆ ಕೇಸರಿಯ ದಳವನ್ನು ಹಾಕಿ ತುಂಬ ಒಳ್ಳೆಯದು. ಹಾಗೆಯೇ ತಾಂಬೂಲ ಅಂತೇಳಿ ಎಲೆ ಅಡಿಕೆ ಬಾಳೆಹಣ್ಣು ತಾಂಬೂಲ ಇಡಬೇಕು, ಒಂದು ಕಾಯಿ ಸಂಕಲ್ಪ ಮಾಡಿಡಬೇಕು. ಹಾಗೆ ಕಾಮಾಕ್ಷಿ ದೀಪವನ್ನು ಹಚ್ಚಿಟ್ಟಿದ್ದೇನೆ. ಈ ಲಕ್ಷ್ಮೀ ಪೂಜೆಯ ಜೊತೆಯಲ್ಲಿ ನೀವು ದೀಪಲಕ್ಷ್ಮಿ ಪೂಜೆಯನ್ನು ಸಹ ಮಾಡ್ಬೋದು. ನಾನು ನಿಮಗೆ ಒಂದು ದೀಪ ಪೂಜೆಯನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ, ಅದು ಕೂಡ ತುಂಬಾ ಸರಳವಾದದ್ದು. ಈ ಪೂಜೆ ಜೊತೆ ಅದನ್ನು ಸೇರಿ ಮಾಡಿದ್ರೆ ನಿಮ್ಗೆ ಇನ್ನೂ ಒಳ್ಳೇದಾಗ್ತಾ ಹೋಗುತ್ತದೆ. ಅದರ ನಂತರದಲ್ಲಿ ನಾನು ಇವತ್ತು ಬೆಲ್ಲದ ದೀಪಾರಾಧನೆ ತಿಳಿಸ್ಕೊಡ್ತಾ ಇದ್ದೇನೆ. ಪ್ರತಿ ಬಾರಿ ಒಂದೊಂದು ವಾರದಲ್ಲೂ ಒಂದೊಂದು ದೀಪಾರಾಧನೆ ತಿಳಿಸ್ಕೊಟ್ಟಿದ್ದೇನೆ. ಹಾಗಾಗಿ ಈ ವಾರ ಬೆಲ್ಲದ ದೀಪಾರಾಧನೆ ತೆಗೆದುಕೊಂಡಿದ್ದೇನೆ. ಒಂದು ನೀವು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ಬೋದು, ಕುಬೇರ ದೀಪಾರಾಧನೆ ಮಾಡ್ಬೋದು, ತುಪ್ಪದ ದೀಪಾರಾಧನೆ ಮಾಡ್ಬೋದು, ಬೆಲ್ಲದ ದೀಪಾರಾಧನೆ ಮಾಡ್ಬೋದು. ಹಾಗೆ ನಿಮಗೆ ಯಾವುದು ಆ ಸಮಯದಲ್ಲಿ ನಿಮಗೆ ಸೂಕ್ತ ಅನ್ಸುತ್ತೋ ಅದೇ ಒಂದು ದೀಪಾರಾಧನೆಯನ್ನು ಮಾಡ್ಬೋದು. ಒಂದು ವಿಶೇಷವಾಗಿ ನಾವು ಎಷ್ಟೇ ದೀಪಗಳು ಹಚ್ಚಿದ್ರು ಕೂಡ ಅಮ್ಮನವರ ಹೆಸರಿನಲ್ಲಿ ಒಂದು ತುಪ್ಪದ ದೀಪ ಹಚ್ಚಿಡೋದು, ಅಂದ್ರೆ ಎರಡು ತುಪ್ಪದ ದೀಪನ ಹಚ್ಚಿಡುವುದು ತುಂಬಾನೇ ಒಳ್ಳೆಯದು. ಹಾಗಾಗಿ ನಾನು ಇವತ್ತು ಬೆಲ್ಲವನ್ನು ಉಪಯೋಗಿಸ್ಕೊಂಡಿದ್ದೇನೆ. ಬೆಲ್ಲ ಕೂಡ ಲಕ್ಷ್ಮಿಯ ಸಂಕೇತ ಆಗಿರೋದ್ರಿಂದ ಬೆಲ್ಲದ ದೀಪಾರಾಧನೆ ಮಾಡ್ತಾ ಇದ್ದೇನೆ. ಈ ಬೆಲ್ಲದ ದೀಪಾರಾಧನೆ ನೀವು ನಿಮ್ಮ ಕುಲದೇವರಿಗೂ ಮಾಡ್ಬೋದು, ಹಾಗೇನೆ ಮನೆ ದೇವರಿಗೂ ಕೂಡ ಮಾಡ್ಬೋದು. ಜೊತೆಯಲ್ಲಿ ನಾವು ಹಿಂಗೆ ವಿಶೇಷವಾಗಿ ಲಕ್ಷ್ಮೀ ಅಮ್ಮನವರಿಗೆ ಇನ್ನೇನು ಚಾಮುಂಡೇಶ್ವರಿ ವರ್ಧಂತಿ ಬರುತ್ತೆ, ಪ್ರತಿಯೊಂದಕ್ಕೂ ಕೂಡ ನಾವು ಬೆಲ್ಲದ ದೀಪಾರಾಧನೆ, ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ಬೋದು. ನಂತರದಲ್ಲಿ ನೋಡಿ, ಇಷ್ಟೇ ನಾನು ಸಿದ್ಧತೆಗಳು ಮಾಡ್ಕೊಂಡಿರೋದು. ತುಂಬಾ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ನೀವು ಕಳಸ ಇಟ್ಟು ಪೂಜೆ ಮಾಡೋರಾದ್ರೆ ಒಳ್ಳೇದು. ನಾನು ಮೊದಲನೇ ಶುಕ್ರವಾರದಲ್ಲಿ ನಿಮಗೆ ಕಳಸವನ್ನು ಇಟ್ಟು ತಿಳಿಸ್ಕೊಟ್ಟಿದ್ದೆ, ಅದೇ ರೀತಿನೇ ನೀವು ಮಾಡ್ಬೋದು. ಕೆಲವೊಬ್ಬರಿಗೆ ಕಳಸ ಇಡೋಕೆ ಸಮಯವಿಲ್ಲ ಅಂತನೋ ಅಥವಾ ಪದ್ಧತಿ ಇಲ್ಲ ಅಂತ ಅನ್ನುವಂಥವ್ರು ಈ ರೀತಿ ಸರಳವಾಗಿ ನೀವು ಒಂದು ಪೂಜೆಯನ್ನು ಮಾಡಿಕೊಳ್ಳಬಹುದು.
ನೋಡಿ, ದೀಪಾರಾಧನೆ ಎಲ್ಲ ಸಿದ್ಧತೆ ಆದ ಮೇಲೆ ನಾವು ಅಮ್ಮನವ್ರಿಗೆ ಒಂದು ಅಷ್ಟೋತ್ತರ ಮಾಡ್ಕೊಳ್ಳೋದು ಒಳ್ಳೇದು. ತುಂಬಾ ಜನ ನನಗೆ ಮೆಸೇಜ್ ಮಾಡ್ತಾರೆ, ನಮಗೆ ಬೆಳಗ್ಗೆ ಸಮಯ ಆಗೋದಿಲ್ಲ, ಸಂಜೆ ಮಾಡ್ಕೋಬೋದಾ ಅಂತೇಳಿ. ನಾನು ಹೇಳೋದೇನಪ್ಪಾ ಅಂತಂದ್ರೆ, ಈ ಪೂಜೆನ ಯಾವಾಗ್ಲೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೇದು. ಯಾವುದೇ ಪೂಜೆ ಆದ್ರೂ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು, ಅದರಲ್ಲೂ ಲಕ್ಷ್ಮೀ ಪೂಜೆ ಆಗಿರೋದ್ರಿಂದ ಇನ್ನೂ ಒಳ್ಳೇದು. ಬೆಳಗ್ಗೆ ನಿಮ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದಕ್ಕೆ ಆಗೋದಿಲ್ಲ ಅಂತ ಅಂದ ಸಮಯದಲ್ಲಿ ಅಟ್ಲೀಸ್ಟ್ ಒಂದು 10 ಗಂಟೆ ಒಳಗಾದ್ರೂ ಮುಗಿಸ್ಕೊಂಡ್ಬಿಡಿ. ಯಾಕಂತಂದ್ರೆ 10:30ರಿಂದ ರಾಹುಕಾಲ ಬರುತ್ತೆ. ಹಾಗಾಗಿ 10 ಗಂಟೆ ಒಳಗೆ ಪೂಜೆ ಮುಗಿಸ್ಕೊಂಡು ನಂತರದಲ್ಲಿ ನೀವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೀವು ಒಂದು ಲಿಂಬೆಹಣ್ಣಿನ ದೀಪಾರಾಧನೆ ಮಾಡ್ಬೋದು. ತುಂಬಾ ಜನ ಕೇಳ್ತಾರೆ, ನಾವು ಮನೇಲಿ ಲಕ್ಷ್ಮೀ ಪೂಜೆ ಮಾಡಿರ್ತೇವೆ, ನಿಂಬೆಹಣ್ಣಿನ ದೀಪಾರಾಧನೆ ಮಾಡ್ಬೋದಾ ಅಂತೇಳಿ. ಖಂಡಿತವಾಗ್ಲೂ ನೀವು ದೇವಸ್ಥಾನಕ್ಕೆ ಹೋಗಿ ನಿಂಬೆಹಣ್ಣಿನ ದೀಪಾರಾಧನೆ ಮಾಡಿ ಬರ್ಬೋದು. ಆದ್ರೆ ಲಕ್ಷ್ಮೀ ಅಮ್ಮನವರ ದೇವಸ್ಥಾನ, ಸರಸ್ವತಿ ದೇವಸ್ಥಾನಕ್ಕೆ ಮಾತ್ರ ನಾವು ಬೆಲ್ಲದ ದೀಪಾರಾಧನೆ, ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಬೇಕು, ನಿಂಬೆಹಣ್ಣಿನ ದೀಪಾರಾಧನೆ ಮಾಡಬಾರ್ದು. ಹಾಗೇನೆ ಇನ್ನೊಂದೇನಪ್ಪ ಅಂದ್ರೆ, ಶಕ್ತಿ ದೇವತೆಗಳಿಗೆ ಮಾತ್ರ ನಿಂಬೆಹಣ್ಣಿನ ದೀಪಾರಾಧನೆ ಮಾಡ್ಬೇಕಾಗುತ್ತದೆ. ಇದಿಷ್ಟು ನೋಡಿ. ಹಾಗೇನೆ ಒಂದು ಅರ್ಚನೆ ಅಂತ ಬಂದಾಗ ಲಕ್ಷ್ಮೀ ಅಮ್ಮನವರ ಒಂದು ಅಷ್ಟೋತ್ತರ ಮಾಡ್ಕೊಂಡು ಊದಿನ ಕಡ್ಡಿ ಬೆಳಗಿ, ಹಾಗೆ ಧೂಪವನ್ನು ಹಚ್ಚಿಟ್ಬಿಟ್ಟು ನಂತರದಲ್ಲಿ ದೀಪ, ನೀವು ಯಾವ ದೀಪ ಸಿದ್ಧತೆ ಮಾಡ್ಕೊಂಡಿರ್ತೀರೋ ಅದೇ ದೀಪವನ್ನೇ ಬೆಳಗಿ ಕಾಯಿಯನ್ನು ಒಡೆದು ನೀವು ಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಇನ್ನೊಂದು ಮಾಹಿತಿಗಳನ್ನ ಕೊಡಬೇಕು. ನೀವು ಪ್ರತಿ ಶುಕ್ರವಾರ ಈಗ ನೀವು ಒಂದು ನೆಲವನ್ನು ಒರೆಸ್ತಾ ಇರ್ತೀರಿ. ಆ ಒಂದು ಸಮಯದಲ್ಲಿ, ನೆಲ ಒರೆಸುವಂಥ ಸಮಯದಲ್ಲಿ ನೀರಿಗೆ ನೀವು ಸ್ವಲ್ಪ ಮಟ್ಟಿಗೆ ಒಂದು ಚುಟಿಕೆ ಉಪ್ಪು ಮತ್ತು ಅರಿಶಿಣವನ್ನು ಹಾಕಿ ನೆಲ ಒರೆಸಿ ನಮಗೆ ಲಕ್ಷ್ಮೀ ಅನುಗ್ರಹ ಕೂಡ ಹೆಚ್ಚಾಗುತ್ತೆ. ಹಾಗೆ ನೆಗೆಟಿವಿಟಿ ಕೂಡ ಕಡಿಮೆ ಆಗುತ್ತೆ. ಮನೇಲಿ ಯಾವುದೇ ರೀತಿಯ ಒಂದು ನಕಾರಾತ್ಮಕತೆ ಮನೆಯೊಳಗೆ ನಮಗೆ ಪ್ರವೇಶ ಮಾಡೋದಕ್ಕೆ ಆಗೋದಿಲ್ಲ. ಅದರ ಜೊತೆಯಲ್ಲಿ ನೀವು ಸ್ನಾನ ಮಾಡಬೇಕಾದ್ರೂ ಕೂಡ ಒಂದು ಚಿಟಿಕೆ ಉಪ್ಪನ್ನು ಹಾಕಿಕೊಂಡು ಸ್ನಾನ ಮಾಡಿ, ನಿಮಗೆ ಒಂದು ಲಕ್ಷ್ಮೀ ಅನುಗ್ರಹ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆ ನಿಮ್ಮ ಮೇಲೆ ಆಗುವಂಥ ಒಂದು ಕೆಟ್ಟ ದೃಷ್ಟಿ ಕೂಡ ಕಡಿಮೆ ಆಗುತ್ತಾ ಹೋಗುತ್ತೆ. ಆಮೇಲೆ ಶುಕ್ರವಾರನೇ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ನಿಮ್ಮ ಮನೆಯಿಂದ ಹಾಲು, ಮೊಸರು, ಅಕ್ಕಿ, ಎಣ್ಣೆ, ದುಡ್ಡು ಇವ್ಯಾವನ್ನೂ ಕೂಡ ನೀವು ಸಾಲವಾಗಿ ಮಾತ್ರ ಕೊಡೋದಕ್ಕೆ ಹೋಗಬೇಡಿ. ಸಮಯ ಅಂತ ಬಂದಾಗ ಅಕ್ಕಪಕ್ಕ ಯಾರೋ ಕೇಳ್ತಾರೆ ಅಂತ ನೀವು ಕೊಡ್ತಿರ್ತೀರಾ, ಎಲ್ಲರಿಗೂ ಇದು ಅನ್ವಯಿಸೋದಿಲ್ಲ ಕೆಲವೊಂದು ಮಾಹಿತಿಗಳು. ಹಾಗಾಗಿ ಅದಕ್ಕೆ ಯಾವುದನ್ನೇ ಆಗ್ಲಿ ಕೊಡೋದಕ್ಕೆ ಹೋಗ್ಬೇಡಿ. ಬೇಕಾದ್ರೆ ದಾನ ಮಾಡಿ, ಆದ್ರೆ ಸಾಲ ಅಂತ ಕೊಡೋದಕ್ಕೆ ಹೋಗ್ಬೇಡಿ. ಆದಷ್ಟು ನೀವೇನಾದ್ರೂ ಅಪ್ಪಿತಪ್ಪಿ ನೀವು ಆ ಥರ ಶುಕ್ರವಾರ ಕೊಟ್ಟಿದ್ದೇ ಆದಲ್ಲಿ ನಮ್ಮ ಮನೆಗೆ ನಮಗೆ ಕಷ್ಟಗಳು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಅಂಥವನ್ನೆಲ್ಲ ನಾವು ಒಂದು ಗಮನದಲ್ಲಿ ಇಟ್ಕೊಂಡು ಶುಕ್ರವಾರ ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಂಡು ನಂತರದಲ್ಲಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೀವು ದೀಪಾರಾಧನೆ ಮಾಡದೇ ಇದ್ರೂ ಪರವಾಗಿಲ್ಲ, ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಹೆಸರಿನಲ್ಲಿ ಒಂದು ಅರ್ಚನೆ ಮಾಡಿಸ್ಕೊಳ್ಳಿ. ಆಮೇಲೆ ದೇವರ ಒಂದು ಪ್ರಸಾದವನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ನೀವು ಸೇವನೆ ಮಾಡಿ. ನಿಮಗೆ ಪ್ರತಿ ಶುಕ್ರವಾರನೂ ಮಾಡ್ತಾ ಹೋಗಿ. ಆಷಾಢ ಮಾಸ ಇನ್ನೇನು 2 ವಾರ ಉಳಿದಿರೋದು, ಇದು 3ನೇ ಶುಕ್ರವಾರ ನಮಗೆ ತುಂಬಾನೇ ಒಳ್ಳೇದಾಗ್ತಾ ಹೋಗುತ್ತದೆ. ಸೊ ನಾನು ಇವತ್ತು ನಿಮಗೆ ಮಂಗಳಾರತಿ ಎಲ್ಲ ನೀವು ಮಾಡಿದ ನಂತರದಲ್ಲಿ ನಾವು ತೀರ್ಥ ಪ್ರೋಕ್ಷಣೆ ಮಾಡೋದನ್ನ ಮರಿಬೇಡಿ. ಆದಷ್ಟು ತೀರ್ಥ ಪ್ರೋಕ್ಷಣೆ ಮಾಡಿ. ಆ ತೀರ್ಥ ಪ್ರೋಕ್ಷಣೆ ಮಾಡುವ ಒಂದು ಉದ್ದೇಶ ಏನಪ್ಪಾ ಅಂತಂದ್ರೆ, ನಾವು ಮಾಡುವಂತ ಒಂದು ಪೂಜೆ ಆಗಿರ್ಬೋದು, ಹಾಗೆ ಪ್ರಸಾದ ಆಗಿರ್ಬೋದು, ಅದು ದೇವರಿಗೆ ತಲುಪಿದೆ ಅಂತೇಳಿ ಒಂದು ಅರ್ಥ ಬರ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಬಾರಿ 3ನೇ ಆಷಾಢ ಶುಕ್ರವಾರ ತುಂಬಾ ಸರಳವಾಗಿ ತಿಳಿಸ್ಕೊಟ್ಟಿದ್ದೇನೆ. ಎಲ್ಲರೂ ಕೂಡ ಇಷ್ಟವಾಗಿದೆ ಅಂತ ಭಾವಿಸಿದ್ದೇನೆ. ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.